KORATAGERE ತಾಲೂಕಿನ ಗ್ರಾಮದ ನಿವಾಸಿಯಾಗಿರುವಂತಹ ಕೊಂಡಪ್ಪ ಬಿನ್ ದೊಡ್ಡ ತಿಮ್ಮಯ್ಯ ಎಂಬುವರಿಗೆ ಸೇರಿದಂತಹ ಹಸು ಮತ್ತು ಕರುಗಳು ಆಕಸ್ಮಿಕವಾಗಿ ತಗುಲಿದಂತಹ ಬೆಂಕಿಗೆ ಸಿಲುಕಿ ಜೀವಂತ ದಹನವಾಗಿವೆ. ಗ್ರಾಮದ ಸರ್ವೆ ನಂಬರ್ 15/3ರಲ್ಲಿ ನಿರ್ಮಿಸಲಾಗಿದ್ದಂತಹ ಜಾನುವಾರು ಕೊಠಡಿಗೆ ತಡರಾತ್ರಿ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಒಂದು ಕರು, 4 ಹಸು ಅನ್ಯಾಯವಾಗಿ ಜೀವವನ್ನ ಕಳೆದುಕೊಂಡಿವೆ. ಬೆಂಕಿ ತಗುಲಿದ ತಕ್ಷಣ ರೈತರು ಕೂಡಲೇ ಪಶು ಇಲಾಖೆಯ ವೈದ್ಯರಿಗೆ ಮಾಹಿತಿಯನ್ನ ತಿಳಿಸಿ ಸ್ಥಳಕ್ಕೆ ಪಶು ವೈದ್ಯರನ್ನ ಕರೆಸಲಾಯಿತು. ನಂತರ ಹಸುಗಳಿಗೆ ಚಿಕಿತ್ಸೆಯನ್ನ ಕೂಡ ನೀಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಹಸುಗಳು ಬೆಂಕಿಗೆ ಸುಟ್ಟು ಆಹುತಿಯಾಗಿವೆ. ಇನ್ನು ಸ್ಥಳಕ್ಕೆ ಪಶು ಇಲಾಖೆಯ ಸಹಕಾರ ನಿರ್ದೇಶಕ ಡಾಕ್ಟರ್ ನಾಗಭೂಷಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ರೈತರಿಗೆ ಸಾಂತ್ವನ ತಿಳಿಸಿ ಇಲಾಖೆಯಿಂದ ಪರಿಹಾರವನ್ನ ಒದಗಿಸುವ ಭರವಸೆಯನ್ನ ಕೂಡ ನೀಡಿದ್ದಾರೆ.